ಮುಳಬಾಗಲ್ ತಾಲೂಕಿನ ಎಲ್ಲ ನನ್ನ ಜನತೆಗೂ ಬೆಳಗ್ಗೆ ಶುಭ ತಿಳಿಸ್ತೀನಿ. ನಮ್ಮೆಲ್ರಿಗೂ ಸಿಹಿ ಸುದ್ದಿ. ಯಾಕೆಂತಂದರೆ ಈ ಥರ ನಾವು ಕ್ರಿಕೆಟ್ ಆಡಲಿಕ್ಕೆ ಬ್ಯಾಂಗ್ಳೂರು ಕ್ಲಬ್ಗೆ ಹೋಗ್ತಾ ಇದ್ವಿ. ನಾನು ಕೂಡ ಕ್ರಿಕೆಟ್ ಪ್ರೇಮಿ ಹಾಗೂ ನಾನು ಕೂಡ ಪ್ಲೇಯರ್ ಅಂತ ಗೊತ್ತಿದೆ. ಈಗಾಗಲೇ ನಮ್ಮ S.L.V ಕ್ರಿಕೇಟ್ಅಡ್ಡಾ ಏನು ನಮ್ಮ ಹುಡುಗರು ಮುಳಬಾಗಲ್ ತಾಲೂಕಲ್ಲಿ ಒಳ್ಳೆ ಒಂದು ನೆಟ್ ಪ್ರಾಕ್ಟೀಸ್ ಮಾಡಲಿಕ್ಕೆ ಈ ಅಡ್ಡ ಓಪನ್ ಮಾಡಿದ್ದಾರೆ. ಇವತ್ತು ಬಹುಶಃ ಕುಡುಮಲ ವಿನಾಯಕನ ಆಶೀರ್ವಾದದೊಂದಿಗೆ ಇವತ್ತು ಬಂದು ನಾವು ಬಂದು ಎಲ್ಲ ನಾಯಕರು ಬಂದು ಇನಾಗ್ರೇಷನ್ ಮಾಡಿಕೊಟ್ಟಿದ್ದೀವಿ. ಸೆಪ್ಟೆಂಬರ್ 10, 11, 12, 13ನೇ ತಾರೀಕು ಖಂಡಿತವಾಗ್ಲೂ ಇಡೀ ಮುಳಬಾಗಿಲು ತಾಲೂಕು ಆಯುಕ್ತ ನಮ್ಮ ಟೂರ್ನಮೆಂಟ್ ನಡೀತಾ ಇದೆ. ನಾನು ಭಾಗವಹಿಸ್ತಾ ಇದ್ದೀನಿ. ಬಂದು ಭಾಗವಹಿಸಿ ಪೆಡ್ಲೈಟಲ್ಲಿ ಆಡ್ಬೇಕಾದ್ರೆ ತುಂಬ ಖುಷಿ ಇದೆ. ನಾವೆಲ್ಲ ಬರೀ ರಾತ್ರಿ ಹೊತ್ತು IPL match ನೋಡ್ತಾ ಇದ್ವಿ. ಖಂಡಿತವಾಗ್ಲೂ ಬಂದು ಭಾಗವಹಿಸಿ ಇದು ಗೆಲ್ಲುವಂಥ ಪ್ರಯತ್ನ ಮಾಡಿ. ನಮ್ಮ ಮುಳಬಾಗಿಲು ತಾಲೂಕಿಗೆ ತುಂಬ ಅವಶ್ಯಕತೆ ಇತ್ತು, ಕ್ರೀಡಾಪಟುಗಳಿಗೆ ತುಂಬ ಅವಶ್ಯಕತೆ ಇತ್ತು. ನಾನು ಲಾಸ್ಟ್ ಸೆಷನ್ ಕೂಡ ಮಾತಾಡಿದ್ದೀನಿ, ಒಂದು ಕ್ರೀಡಾಂಗಣ ಮಾಡಲಿಕ್ಕೆ ಜಾಗ ಕೊಡಿ ಅಂತ ಕೇಳಿದ್ದೀನಿ. ಈಗಾಗಲೇ ಹನುಮಳ್ಳಿ ಹತ್ರ ಕೊಟ್ಟಿದ್ದಾರೆ. ಕೆಲವೇ ದಿನ ಕೂಡ ಸುಮಾರು 50ರಿಂದ 75 ಕೋಟಿ ಒಳಗಡೆ ಕ್ರೀಡಾಂಗಣ ಮಾಡಲಿಕ್ಕೆ ಪೂಜೆಯನ್ನು ಮಾಡ್ತೀನಿ. ತಾವೆಲ್ಲ ಬಂದು ಭಾಗವಹಿಸಿ ತುಂಬ ಖುಷಿ ಆಯಿತು. ನಮ್ಮ ಹುಡುಗರು ಇದನ್ನು ತಯಾರು ಮಾಡಿದ್ದಾರೆ, ಅವರು ಕೂಡ ಕ್ರಿಕೆಟ್ ಪ್ರೇಮಿಗಳು. ಬಂದು ಭಾಗವಹಿಸಿ ಇಂಥ ಪ್ರೋತ್ಸಾಹಗಳನ್ನು ಬೆಳೆಸ್ತಕ್ಕಂಥ ಆದ್ಯ ಕರ್ತವ್ಯ ನಾವು ತಗೋಬೇಕಾಗುತ್ತೆ. ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಭರತ್.
ಇವತ್ತೇನು ಕ್ರಿಕೆಟ್ನ ಒಂದು ಅಭ್ಯಾಸದ ಇದ್ ಮಾಡ್ತಕ್ಕಂಥ ಹುಡುಗರಿಗೆ ಒಂದು ಸ್ಟೇಡಿಯಂನ ಕೊರತೆ ಇತ್ತು. ಈ ರೀತಿಯಾಗಿ, ಯಾಕಂದರೆ ಈಗ ಮಳೆ ಬಂದ್ರೂ ಇಲ್ಲಿ ಆಟ ಆಡ್ಬೋದು. ಇಂಥ ಒಂದು ವ್ಯವಸ್ಥೆನ ನಮ್ಮ ಭರತ್ ಮತ್ತು
ಭಾರ್ಗವ್.
ಭಾರ್ಗವ್ ಮತ್ತು ಶರತ್ ಅವರು ಸೇರಿ ಇದನ್ನ ಮಾಡಿದ್ದಾರೆ. ಇಲ್ಲಿ ಇದನ್ನೆಲ್ಲ ತಾಲೂಕಿನ ಎಲ್ಲ ನಮ್ಮ ಯುವ ಜನತೆ ಇದನ್ನ ಉಪಯೋಗಿಸ್ಕೊಂಡು ಎಲ್ಲ ಕ್ರಿಕೆಟ್ ಒಂದು ಇದರಲ್ಲಿ ಮುಂದೆ ಬರಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನೀವೊಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಇಲ್ಲಿ ಮಾಡಿದ್ದೀರಿ. ಇವತ್ತು ಇಲ್ಲಿ ನೋಡ್ತಾ ಇದ್ರೆ ನಾವು ಪ್ರಾಕ್ಟೀಸ್ ಮಾಡಿದ್ರೆ ನಾವು ಬೆಳಿಗ್ಗೆ ಹೊತ್ತು ಬಂದು ಆಡ್ಬೋದು, ವ್ಯಾಯಾಮಕ್ಕೂ ದೇಹದ ಒಂದು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ಇಲ್ಲಿ. ಇವತ್ತು ನಮ್ಮ ಶಾಸಕರು ಆದಂಥ ಸಮೃದ್ಧಿ ಮಂಜುನಾಥ್ ಅವರು ಇದಕ್ಕೆ ಆಟ ಆಡೋದ್ರ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ಒಳ್ಳೆ ರೀತಿ ಯಶಸ್ಸಾಗಿ ಒಳ್ಳೆ ಕೀರ್ತಿ ಬರಲಿ, ನಮ್ಮ ತಾಲೂಕು ಒಳ್ಳೆ ಹೆಸರು ಬರಲಿ ಅಂತ ಎಲ್ರಿಗೂ ಹಾರೈಸ್ತಾರೆ.
ನಮಸ್ಕಾರ. ಏನು ಇವತ್ತು ನಮ್ಮ ಕ್ರಿಕೆಟ್ ಸ್ಟೇಡಿಯಂ ಅನ್ನು ಚಾಲನೆ ಮಾಡೋಕ್ಕೆ ನಮ್ಮ ತಾಲೂಕಿನ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಒಂದು ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿ DCC ನಿರ್ದೇಶಕರಾದ ರಘುಪತಿ ರೆಡ್ಡಿನವರು ಮತ್ತು ಅನೇಕ ನಾಯಕರು ಮತ್ತು ಸಾರ್ವಜನಿಕರು ಎಲ್ಲರೂ ಬಂದು ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಏನಂದರೆ ಇವತ್ತು ಈ ಸ್ಟೇಡಿಯಂ ನೋಡ್ತಾ ಇರ್ಬೇಕಾದ್ರೆ ಬೆಂಗಳೂರಲ್ಲಿ ಹೋಗಿ ನಾವು ಹುಡುಗರು ಅಲ್ಲೋಗಿ ಮಾಡ್ತಾ ಇದ್ವು. ಅದೇ ಥರ ಇವತ್ತು ನಮ್ಮ ಮುಳಬಾಗಲಲ್ಲಿ ಇದೆ ಅಂದರೆ ಬಹಳ ಸಂತೋಷ. ಯಾಕಂದರೆ ಹೊಲದಲ್ಲಿ ಅಲ್ಲಿ ಫೀಲ್ಡ್ಗಳಲ್ಲಿ ಆಡ್ತಾ ಇದ್ರು. ಇವತ್ತು ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ಸುಂದರವಾಗಿದೆ. ಎಲ್ಲ ಯುವಕರು ಇಲ್ಲಿ ಬಂದು ನಾವು ಟ್ರೈನ್ ತಗೋಬೇಕು, ಒಳ್ಳೇದಾಗುತ್ತೆ. ಚೆನ್ನಾಗಿ ಒಂದು ತಾಲೂಕಲ್ಲಿ ನಮ್ಮ ತಾಲೂಕು ಕೂಡ ಒಂದಿದೆ. ನಮ್ಮ ಶಾಸಕರ ಇದ್ದಂಗೆ ಮುಳಬಾಗಿಲು ತಾಲೂಕು ಒಂದು ಸ್ಟೇಡಿಯಂ ಒಂದು ಕೊಡಬೇಕು ಅಂತ ಹೇಳಿದ್ದಾರೆ. ಅವರೊಂದು ಗಿಫ್ಟ್ ಆಗಿ ಕೊಟ್ಟಂಗೆ ನಮಗೆ. ಯಾಕಂದರೆ ಯುವಕರಿಗೆ ಒಳ್ಳೆಯ ಒಂದು ಮೆಸೇಜ್ ಹೋಗುತ್ತೆ. ಇದೆಲ್ಲರೂ ಬಂದು ಈ ಒಂದು ಸ್ಟೇಡಿಯಮನ್ನು ಉಪಯೋಗಿಸ್ಕೊಂಡು ಎಲ್ಲರೂ ಚೆನ್ನಾಗಿ ಆಡಬೇಕು.
ಆಡಿದಾಗ ನೀವು ಒಂದು ಸ್ಟೇಟ್ ಲೆವೆಲ್ಲು ಮತ್ತು ನಮ್ಮ ವರ್ಲ್ಡಲ್ಲಿ ಹೋಗುವಂಥ ಒಂದು ಈ ಒಂದು ಟೀಮ್ ಅವರ ರೆಡಿ ಆಗ್ತೀರಿ. ಅದಕ್ಕೆ ನೀವೆಲ್ಲ ಯುವಕರನ್ನು ಬಂದು ಈ ಒಂದು ಸ್ಟೇಡಿಯಮನ್ನು ಉಪಯೋಗಿಸ್ಕೊಂಡು ಎಲ್ಲರೂ ಇನ್ನು ಇದಿದೆ ಅಲ್ಲ,
IPL.
Tournament ಇದೆ ಕೂಡ, ಅದಕ್ಕೂ ಎಲ್ಲರೂ ಬಂದು ಸಹಕರಿಸಿ ಎಲ್ಲರೂ.
MLA first prize, ನಾನು ಸೆಕೆಂಡ್ ಪ್ರೈಸ್ ಕೊಡ್ತೀನಿ ಅಂತ ಹೇಳ್ತೀನಿ.
ಅದಕ್ಕೆ ಇದಾದ ಟೂರ್ನಮೆಂಟಲ್ಲಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಸೊ ಖುಷಿ ಖುಷಿಯಾಗಿ ಹೇಳ್ತಾ ಇದ್ದಾರೆ, ಫಸ್ಟ್ ಪ್ರೈಸ್ ನಾನು ಕೊಡ್ತೀನಿ ಅಂತ, ಸೆಕೆಂಡ್ ಪ್ರೈಸ್ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಹೇಳು.
ಎಲ್ಲ ಚೆನ್ನಾಗಿ ಆಡಬೇಕು, ನಮ್ಮ ಸ್ಟೇಟಲ್ಲೇ ನಾವು ನಂಬರ್ 1 ಆಗಿ ಬರ್ಬೇಕಂತೇಳಿ ಆಶಿಸ್ತಾ ಎಲ್ರಿಗೂ ನಮಸ್ಕಾರ.
ದೋಸೆ ಎಲ್ಲ ಮಾಧ್ಯಮಿಕರು ದೋಸೆ ಬನ್ನಿ ಕೊಡ್ತೀನಿ. ಕೊಡ್ತೀರಾ ದೋಸೆ ಕನ್ನಡ?